You are trying to call me dog?
<laughs> I don't try, this is your name.
ಹಾ, ಹೋಗಲ್ಲ ಹೋಗು.
one hundred twice.
ಓಹ್, ಒನ್ ಹಂಡ್ರೆಡ್ ಕ್ವಾಯ್ ಅಂತೆ, ಅಂದ್ರೆ ಸಾವಿರ ರೂಪಾಯಿ ಅಂತೆ. ಸಾವಿರ ರೂಪಾಯಿಗೆ ಬಂದು ಕೊಟ್ಬಿಡ್ತಾರೆ ನಿಂಗೆ ಸಾವಿರ ರೂಪಾಯಿಗೆ. ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆಲ್ಲ, ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಏನು ಸೂಟ್ ಎಲ್ಲ ಹಾಕೊಂಡು ರೆಡಿಯಾಗಿ ಜಿಂಚಾಕಕ್ ಬಂದಿದ್ದೀನಿ ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ತೀರಾ. ನಾನ್ ಬಂದಿದ್ದೀನಿ, ನನಗೆ ಇನ್ವೈಟ್ ಮಾಡಿದ್ದಾರೆ ಒಂದು ಈವೆಂಟಿಗೆ. ಇಲ್ಲಿ ಒಂದು ಕಾನ್ಫರೆನ್ಸ್ ನಡೀತಾ ಇದೆ ಚೊಂಗ್ಚಿಂಗ್ ಅಲ್ಲಿ. ಅದೇನ್ ಕಾನ್ಫರೆನ್ಸು ಅಂತ ನಾನು ಹೇಳ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಬನ್ನಿ, ಇಲ್ಲಿರೋ ರೋಬೋಟ್ಸ್ ನಾನು ನಿಮಗೆ ತೋರಿಸ್ತೀನಿ. ಸೊ ಸ್ನೇಹಿತರೆ, ನಾನಿದ್ದೀನಿ ಇವಾಗ ಚೊಂಗ್ಚಿಂಗ್ ಸಿಟಿಯಲ್ಲಿ. ಎಲ್ಲಿಗೆ ಬಂದಿದ್ದೀನಿ? Welcome to Chongqing. ನೋಡಿ, ನಮ್ಮ ಚೈನಾದ ರೋಬೋಟ್ಸ್ ಯಾವ ತರ ಡೆವಲಪ್ ಆಗ್ತಾ ಇದೆ, ಯಾವ ತರ ನಿಲ್ಸಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಟೆಕ್ನಾಲಜಿ. ಸೊ ಇದನ್ನ ಇಲ್ಲಿ ಶೋಕೇಸ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾಯಿಗಳು, ಇದನ್ನೆಲ್ಲ ನೀವು ವಿಡಿಯೋಸ್ ಅಲ್ಲೆಲ್ಲ ನೋಡಿರ್ತೀರ ಯಾವ ತರ ಇದೆ ನಾಯಿ. ಇಲ್ಲಿ ನೋಡಿ, ಎರಡ್ ನಾಯಿಗಳು. ನೋಡ್ರಪ್ಪ, ನಮ್ಮ ಮುಂದೆಗಡೆ ಇದೆ ರೋಬೋಟ್. ಬನ್ನಿ, ರೋಬೋಟ್ ಜೊತೆ ಕೈ ಶೇಕ್ ಮಾಡೋಣ.
क्यों हिला डाला ना?
ಏನ್ ಮಾಡ್ತಿದ್ಯೋ? ಸೂಪರ್ ಪವರ್ ಎತ್ತಿ ಡಬಕ್ ಅಂತ ಹಾಕ್ಬಿಡಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಏ good boy, good boy, good boy. Robot ನಾಯಿ ಇದು ನೋಡಿ. ಈ ಕಾನ್ಫರೆನ್ಸ್ ಏನು ಹೆಸರು ಅಂದ್ರೆ ಇಲ್ಲಿ ಬರ್ದಿದೆ ನೋಡಿ, Chongqing international talent exchange conference ಅಲ್ಲಿ. ಸೊ ಇದ್ರಲ್ಲಿ ನಿಮ್ಮ ಅಣ್ಣ ತಮ್ಮಂಗೆ ಇನ್ವೈಟ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಒಂದು ಕಾನ್ಫರೆನ್ಸ್ ನಡೀತಾ ಇದೆ. ಏನ್ ಕಾನ್ಫರೆನ್ಸ್ ಅಂದ್ರೆ, ಚೈನಾ ಚೊಂಗ್ಚಿಂಗ್ ಅಲ್ಲಿ ಒಂದು ನ್ಯೂ ಎನರ್ಜಿ ವೆಹಿಕಲ್ಸ್ ಇಂದ ಏನ್ ಡೆವಲಪ್ಮೆಂಟ್ ಇರ್ಬೋದು, ಎ ಐ ಇರ್ಬೋದು, ರೋಬೋಟಿಕ್ಸ್ ಇರ್ಬೋದು, ಯಾವ ತರ ಡೆವಲಪ್ಮೆಂಟ್ ಮಾಡ್ಬೋದು, ಇನ್ವೆಸ್ಟ್ಮೆಂಟ್ಸು, ಕಂಪನಿ ಕಂಪನೀಸು, ಎಂಟರ್ಪ್ರೈಸಸ್ ಅದ್ರ ಜೊತೆಗೆಲ್ಲ ಯಾವ ತರ ಕೊಲಾಬ್ರೇಟ್ ಮಾಡ್ಬೋದು ಅಂತ ಬೇರೆ ಬೇರೆ ಕಂಟ್ರೀಸ್ ಅಲ್ಲಿ ಇಲ್ಲಿ ಬಂದ್ಬಿಟ್ಟು ಕೋಆಪರೇಷನಿಗೋಸ್ಕರ ಅಂತ ಒಂದು ಕಾನ್ಫರೆನ್ಸ್ ಮಾಡ್ತಾ ಇದ್ದಾರೆ. ಸೊ ನನ್ನ ಹಿಂದೆಗಡೆ ಇರೋದು ಒಂದು ಸರ್ಬಿಯಾ ಒಂದು ಕಂಟ್ರಿಯಿಂದ ಒಂದು ಪ್ರೆಸೆಂಟೇಷನ್ ನಡೀತಾ ಇರೋದು. ಈಸಿಯಾಗಿ ನಾನು ಏನಾದ್ರು ಹೇಳಬೇಕು ಅಂದರೆ, ಸೊ ಇಲ್ಲಿ ಸರ್ಬಿಯಾ ಅವರು ಬಂದ್ಬಿಟ್ಟು ಒಂದು ಐಡಿಯಾನ ಪಿಚ್ ಮಾಡ್ತಾ ಇದ್ದಾರೆ ಚೈನಾದಿಗೆ, ಚೈನೀಸ್ ಅವರಿಗೆ. ಸೊ ಅದ್ರಲ್ಲಿ ಏನು ಮಾಡ್ತಾರೆ ಅಂದರೆ, ಇವರು ಹೋಗ್ಬಿಟ್ಟು ಸರ್ಬಿಯಲ್ಲಿ ಇನ್ವೆಸ್ಟ್ ಮಾಡಿ high tech automotive manufacturing in Serbia ಅಂತ ಇರಬಹುದು, ಇಲ್ಲಿ ಕಾಣಿಸ್ತಿರ್ಬೋದು. ಸೊ ಈ ಥರ ಪ್ರಾಜೆಕ್ಟ್ಸ್ನ ಇಲ್ಲಿ ಇವರು ಮಾಡ್ತಿರೋದು. ಅದ್ರ ಜೊತೆಗೆ ನನ್ನ ಜೊತೆ ನಾನು ಕರ್ಕೊ ಬಂದಿದ್ದೀನಿ ನಮ್ಮ ಫ್ರೆಂಡ್. ಇವ್ರನ್ನ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ. ಇವ್ರ ಹೆಸರು ಕ್ಯಾಥರೀನ್ ಅಂತ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದೆ. How are you?
I'm fine. Thank you for inviting me here.
Do you remember the word I taught you? Kannada word, Indian language word?
<laughs> Dog, dog, <laughs> nai, no.
ನಾಯಿ?
No, I have no idea.
ಏ ನಾಯಿ ಅಂತ ಎಲ್ಲ ಕರಿಸಿ. You know what is mean by ನಾಯಿ?
Dog? No.
How do you know that word?
You, ju- I just ask you.
ಗುರು, ಇವಾಗ ತಾನೇ ನಾನು ರೋಬೋಟ್ ನೋಡ್ಬಿಟ್ಟು ನಾನು ಇವಳಿಗೆ ಒಂದು ನಾ ಕನ್ನಡ ವರ್ಡ್ ಹೇಳ್ಕೊಟ್ಟೆ ನಾಯಿ ಅಂತ. ಇವಾಗ ಕರ್ ನನಗೆ ನಾಯಿ ಅಂತ ಕರೀತ. You are trying to call me dog?
<laughs> I don't try. This is your name, brother. How should I call you?
Tell here, tell tell here. Hey ನಾಯಿ, ಹೇಗಿದ್ಯಾ?
Hey Nai. One more time.
ಹೇಗಿದ್ಯಾ?
Hey Gideon.
ಹೇ ನಾಯಿ, ಹೇಗಿದ್ಯಾ?
Hey Nai. Hey Gideon.
ಅಯ್ಯೋ ಬೇಡಪ್ಪ, ಕತೆ ಬೈದ್ ಬಿಡ್ತಾವಳಪ್ಪ. ಇವತ್ತು ನಾನು ಏನ್ ಹಾಕೊಂಬಂದಿದ್ದೀನಿ ಅಂತ ನೀವೆಲ್ಲ ಕೇಳ್ತಾ ಇದ್ರೆ ನೋಡಿ, ನಾನು ಇದನ್ನೇ ಇದೇ ನನ್ನ ಒಂದು O O T D, outfit of the day ಅನ್ಬೋದು ನೀವು. ಹೇಗಿದೆ ನೋಡಿ. ಈ ಇವೆಂಟಿಗೋಸ್ಕರ ನಾನು ತಗೊಂಡಿರೋದು ಸೂಟು. ಎಷ್ಟಿರ್ಬೋದು ಕಮೆಂಟ್ ಮಾಡಿ ಹೇಳಿ. Can you guess the price of this?
One hundred point.
ಹಾ, ಹೋಗಲ್ಲಿ ಹೋಗು.
One hundred point.
ಓಹೋ, ಒನ್ ಹಂಡ್ರೆಡ್ ಕ್ವಾಯ್ ಅಂತೆ, ಅಂದ್ರೆ ಸಾವಿರ ರೂಪಾಯಿ ಅಂತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
<laughs>
ಸಾವಿರ ರೂಪಾಯಿಗೆ ಬಂದು ಕೊಟ್ಬಿಡ್ತಾರೆ ನಿಂಗೆ ಸಾವಿರ ರೂಪಾಯಿಗೆ.
I know the price in Pinduoduo. <laughs> Uh, Taobao.
ಪಿಂದುದು ಅರೇ ಬ್ರ್ಯಾಂಡ್ ಬ್ರ್ಯಾಂಡ್ ಅಮ್ಮ ನಾವು.
Brand, brand. <laughs>
ಇದು ಇದು ಆಕ್ಚುಲಿ ಚೆನ್ನಾಗಿ.
Pinduoduo has a lot of brands.
ಚೈನಾದಲ್ಲಿ ಬ್ರ್ಯಾಂಡ್ ಅಂದ್ರೆ ಅದೊಂದು ಕಣಪ್ಪ. ಏನ್ ಹೇಳ, ನಾವು ಬ್ರ್ಯಾಂಡ್ ನೀನ್ ತಗೊಂಡ್ರು ಅಂದ್ರೂ ಏನ್ ಗೊತ್ತು ನೀನೇನ್ ತಗೊಂಡಿದ್ಯಾ ಅಂತ ಹೇಳ್ಬಿಡ್ತಾರೆ. ಏನ್ ಮಾಡೋದು? ಚೊಂಗ್ಚಿಂಗ್ ಅಲ್ಲಿ ಯಾವ್ದು ಒಂದು ಬ್ರ್ಯಾಂಡ್ ಇದೆ, ಇ ವಿ ಬ್ರ್ಯಾಂಡ್ ಅಂದ್ರೆ ಚಂಗ್ ಆನ್ ಅಂತೀವಿ, C H A N G A N. So ಅದನ್ನ ಅದ್ರದ್ದು ಇ ವಿ ವೆಹಿಕಲ್ಸ್ ಇಲ್ಲಿ ಕಾರ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹೊಸ ಹೊಸ ಕಾರ್ಸ್ಗಳು ತಂದ್ಬಿಟ್ಟು ಇಲ್ಲಿ ಶೋಕೇಸ್ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಇವರು. ಎಲ್ಲಿದೆ ನನಗೆ ಇಂಟ್ರೆಸ್ಟಿಂಗ್ ಆಗಿದ್ದು ಇದರಲ್ಲಿ ಈ ಯೆಲ್ಲೋ ಕಲರ್ ಕಾರ್ ಎಷ್ಟು ಚೆನ್ನಾಗಿದೆ ನೋಡಿ. ಹೊಸ ಕಾರ್ ಇದು, ಇ ವಿ ಇದು, amazing. You know, in Chongqing, not in Chongqing, in China, there are more than like hundred brands,
And all of them.
like car brands in China.
Uh, all of them, they're popular worldwide.
Yes, ಚೈನಾದಲ್ಲಿ ನೂರಕ್ಕಿಂತ ಜಾಸ್ತಿ ಕಾರ್ ಬ್ರ್ಯಾಂಡ್ಸ್ ಇದಾವೆ, ಸರಿನಾ? ಇವಾಗ ಏನಾಗ್ತಾ ಇದೆ ಅದಕ್ಕೋಸ್ಕರ ಅಂದರೆ, ಬ್ರ್ಯಾಂಡ್ಸ್ಗಳು ಜಾಸ್ತಿ ಆದರೆ ಅವ್ರ ಕಾಂಪಿಟೇಷನಿಗೋಸ್ಕರ ಈ ಕಾರ್ಗಳನ್ನ ತಗೊಬಂದ್ಬಿಟ್ಟು ಇವರು ಕಮ್ಮಿ ರೇಟಿಗೆ ಮಾರ್ತಾರೆ. ಇವಾಗ ಕಮ್ಮಿ ರೇಟಿಗೆ ಮಾರ್ತಿದ್ರೆ ಏನು ಮಾಡ್ತಾರೆ, ಅವ್ರಿಗೆ ಬಿಸ್ನೆಸ್ಸಲ್ಲಿ ಅಷ್ಟೊಂದು ಪ್ರಾಫಿಟ್ ಆಗ್ತಾ ಇರಲ್ಲ. ಅದಕ್ಕೋಸ್ಕರ ಏನಾಗ್ತಾ ಇದೆ ಅಂದರೆ ಡಿಕ್ರೀಸಿಂಗ್ ಹೋಗ್ತಾ ಇದೆ, ಅಂದರೆ ಡಿಕ್ಲೈನಿಂಗ್ ಹೋಗ್ತಾ ಇದೆ. ಅಂದರೆ ಕಮ್ಮಿ ಕಮ್ಮಿ ಬ್ರ್ಯಾಂಡ್ಸ್ ಎಲ್ಲ ದುಡ್ಡು ಮಾಡ್ತಾ ಇಲ್ಲ. ಅಂದರೆ ಎಷ್ಟೊಂದು ಬ್ರ್ಯಾಂಡ್ಗಳು ಇವಾಗ ಬ್ಯಾಂಕ್ರಪ್ಟ್ ಆಗ್ತಾ ಇದೆ, ಯಾಕಂದರೆ ದುಡ್ಡು ಪ್ರಾಫಿಟ್ ಮಾರ್ಜಿನ್ಸ್ ತುಂಬ ಲೆಸ್ ಇದೆ ಅಂತ. ನೋಡಿ, ಇದು ಯಾವುದು ಪ್ಲೇಸು ಅಂದರೆ ನಿಮ್ಗೆ ಏನಾದ್ರು ಗ್ಯಾಪ್ನ ಇದ್ದರೆ ಈ ಪ್ಲೇಸಲ್ಲಿ ನಾನು ರೋಬೋಟ್ಸ್ ಎಲ್ಲ ತೋರಿಸಿದ್ನಲ್ಲ ನಿಮಗೆ, ಅದೇ ಒಂದು ಕನ್ವೆನ್ಷನ್ ಹಾಲಲ್ಲೇ ಇರೋದು ನಾವು, ಬೇರೆ ಜಾಗದಲ್ಲಿ ಇದೀವಿ ಅಷ್ಟೇ. ಎಮ್ ಏಯ್ಟ್ ಐಟೋ ಅಂತ ಈ ಬ್ರ್ಯಾಂಡ್ ಹೆಸರು. ಅಯ್ಯೋ, ಎಷ್ಟು ಬ್ರ್ಯಾಂಡ್ಸ್ ಇದೆ ಗೊತ್ತಾ ಅಲ್ಲಿ. ನಾನು ಆ್ಯಕ್ಚುಲಿ ಇಲ್ಲಿ ನಿಮಗೆ ಟ್ಯಾಕ್ಸಿಗೆ ತಗೋ ಬರ್ತಿದ್ದಾಗ ನಾನು ಟ್ಯಾಕ್ಸಿಯಲ್ಲಿ ಇದ್ದಿದ್ದು ಎಷ್ಟು ಸಕ್ಕತ್ತಾಗಿತ್ತು ಗೊತ್ತಾ ಬ್ರ್ಯಾಂಡ್ ಅದು. ಇದೇ ಬ್ರ್ಯಾಂಡು I no ಐಟೋ ಅಲ್ಲ ಅದು, ion A I O N ಅಂತ ಒಂದಿದೆ ಬ್ರ್ಯಾಂಡು. ಲಕ್ಸುರಿ ಫೀಲಿಂಗ್ ಇತ್ತು ಅಂದರೆ ಇ ವಿ ಒಳಗೆ ಲಕ್ಸುರಿ ಫೀಲಿಂಗು ಕಾರಲ್ಲಿ. ಅದ್ರ ಜೊತೆಗೆ ಎಷ್ಟು ಕಾಸ್ಟು ಅಂತ ಕೇಳಿದೆ ಆ ಇವಂಗೆ, ಡ್ರೈವರ್ಗೆ. ಬರೀ ಹನ್ನೆರಡು ಲಕ್ಷ ಅಂದ ಅವನು. ಹನ್ನೆರಡು ಲಕ್ಷಕ್ಕೆ ಇ ವಿ ಕಾರು ಲಕ್ಸುರಿ ಫೀಲಿಂಗಲ್ಲಿ ವೈವಲ್ಲಿ ಸಿಗ್ತಾ ಇದೆ. ನಂಗೆ ನೋಡಿ ಆಶ್ಚರ್ಯ ಆಗ್ಬಿಡ್ತಲ್ಲ, ಇಷ್ಟು ಸಖತ್ತಾಗಿದೆ ಒಳಗಡೆ ಒಳಗಿಂದ, ಇಷ್ಟೇ ಇಷ್ಟು ಇಷ್ಟು ಚೀಪಾ ಅಂತ. ನಾನು ಆವಾಗ ಅವಾಗ ಗೊತ್ತಾಯ್ತು ನನಗೆ ಈ ಥರ ಲಾಸ್ ಮೇಕಿಂಗ್ ಮಾಡ್ತಾ ಇದ್ದಾರೆ ಎಷ್ಟೊಂದು ಬ್ರ್ಯಾಂಡ್ಸು ಅಂತ. What is a famous brand in Russia?
China.
ಹಾಂ, China?
China. Like you're saying about Chinese, right? Chinese brand.
No, in Rush
We have just one Lada.
Lada.
Lada. But it's disgusting. The quality is terrible.